ಅಮ್ಮ ಅಮ್ಮ ಕಚೋರಿ ಬೇಕಾ?
ಹಾ. ಬೇಕು.
ವಡಪಾವ್ ಬೇಕಾ?
ಬೇಕು. ಎಲ್ಲಿ ಸಿಗ್ತದೆ ಮಗ ಇದೆಲ್ಲ?
ಅದೆಲ್ಲ ಆದರ್ಶ ಆಸ್ಪತ್ರೆಯ ಮುಂದೆ ಸಿಗ್ತದೆ.
ಓ, ನೀನ್ ಹೇಳ್ತಾ ಇರೋದು ತ್ರಿನೇತ್ರ ಕಾಂಪ್ಲೆಕ್ಸಾ?
ಹಾ.
ಅದೇ ಕುರುಂ ಕುರುಂ ಮೇಳ?
ಹೌದು.
ಹೋ, ಇದೇ ಆಗಸ್ಟ್ ಎರಡು, ಮೂರು ಹಾಗೂ ನಾಲ್ಕನೇ ತಾರೀಕಿಗೆ ನಮ್ಮ ಪುತ್ತೂರಿನ ತ್ರಿನೇತ್ರ ಕಾಂಪ್ಲೆಕ್ಸ್ ಅಲ್ಲಿ ಕುರುಂ ಕುರುಂ ಮೇಳ ಆಗ್ತಾ ಉಂಟು ಅಲ್ವಾ?
ಹೌದು.
ಸಮಯ ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ನಿಮಗೆ ನಾನಾ ವಿಧವಾದ ಶುದ್ಧ
ಎಣ್ಣೆಯಲ್ಲಿ ತಯಾರಿಸಿ.
ಕರೆಕ್ಟ್, ಎಣ್ಣೆ. ಆದ್ರೆ ಶುದ್ಧ ತೆಂಗಿನ ಎಣ್ಣೆ ಹಾಗೂ ಶೇಂಗಾ ಎಣ್ಣೆಯಲ್ಲಿ ತಯಾರಿಸಿದಂತಹ ಎಲ್ಲ ಐಟಮ್ಗಳು ಕೂಡ ಅಲ್ಲಿ ಸಿಗ್ತದೆ. ಮೂರು ಗಂಟೆ ನಂತರ ಮೂರು ದಿವಸ ಕೂಡ ಬೇರೆ ಬೇರೆ ರೀತಿಯ ಚಾಟ್ ಐಟಮ್ ಕೂಡ ನಿಮಗೆ ಅಲ್ಲಿ ಸಿಗ್ತದೆ, ಆಯ್ತಾ? ನಿಮಗೆ ನೆನಪುಂಟಾ ತಿಂತಾ ಇದ್ದದ್ದು?
ಬೋಟಿ ಒಂದೊಂದೇ ಕೈಗೆ ಸಿಕ್ಕಿಸಿ.
ಆ ಗಮ್ಮತ್ತನ್ನು ಮತ್ತೆ ನೀವು ಅಲ್ಲಿ ಬಂದು ಅನುಭವಿಸಬಹುದಾಯ್ತಾ? ಹಾಗಾದ್ರೆ ಯಾವಾಗ? ಇದೇ ಆಗಸ್ಟ್ ಎರಡು, ಮೂರು ಹಾಗೂ ನಾಲ್ಕನೇ ತಾರೀಕು ನಮ್ಮ ಪುತ್ತೂರಿನ ತ್ರಿನೇತ್ರ ಕಾಂಪ್ಲೆಕ್ಸ್, ಆದರ್ಶ ಆಸ್ಪತ್ರೆಯ ಎದುರು. ನಾವು ಹೋಗೋಣ.
ಹೋಗುವ, ನೀವು ಸಹ ಬರ್ತೀರಲ್ಲ?